ನನ್ನ ವಿನಯಪೂರ್ವಕವಾದ ನಮಸ್ಕಾರ ಇವತ್ತು ಇಂತಹ ಒಂದು ಯೋಜನೆಗೆ ಬಹುಶಃ ಕರ್ನಾಟಕ ರಾಜ್ಯದ ರೈತರ ಒಂದು ಮುಖದಲ್ಲಿ ಇವತ್ತು ಒಳ್ಳೆಯ ಒಂದು ಪ್ರಕಾಶ ಕೊಡುವಂತಹ ಯೋಜನೆ ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯವರು ಬಹುಶಃ ಜನಪ್ರಿಯ ಮುಖ್ಯಮಂತ್ರಿಯವರು ಮತ್ತು ಈ ಯೋಜನೆಗಳಿಗೆಲ್ಲ ಕಾರಣಭೂತರು ಅಂತ ಹೇಳ್ಬಿಟ್ರೆ ಅದು ನಮ್ಮ ಮುಖ್ಯಮಂತ್ರಿಯವರು ನಮ್ಮ ಸಚಿವ ಸಂಪುಟದ ಎಲ್ಲ ಸದಸ್ಯರುಗಳು ಸಂಪೂರ್ಣವಾದ ರೈತರ ಹೆಸರಿಗೆ ರೈತರಿಗೆ ಇವತ್ತು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ಇಡೀ ನಮ್ಮ ಪಕ್ಷ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಯವರು ನಮ್ಮ ಉಪಮುಖ್ಯಮಂತ್ರಿಯವರು ಎಲ್ಲರೂ ಸೇರಿ ಇವತ್ತು ಒಮ್ಮತದಿಂದ ಈ ಒಂದು ತೀರ್ಮಾನವನ್ನು ಮಾಡಿದ್ವಿ ಬಹುಶಃ ಈ ಕಾರ್ಯಕ್ರಮ ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿ ಕುಸುಮ್ ಸಿ ಯೋಜನೆಯನ್ನ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅದನ್ನ ಪ್ರಕಟಣೆ ಮಾಡಿದರೂ ಸಮೇತ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಸುಮಾರು ಮೂರೂವರೆ ಲಕ್ಷ ರೈತರ ಪಂಪ್ ಸಿ ಕುಸುಂಸಿಯಲ್ಲಿ ಕರೆಂಟ್ ಕೊಡಬೇಕು ಎಂಬುದಾಗಿ ಯೋಜನೆಯನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿತ್ತು ಆದರೆ ಕಾರಣಾಂತರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ನಾವು ಹೋಗಿ ನೋಡಿದರೆ ಬಹುಶಃ ಅದನ್ನ ಇನ್ನೂ ಪ್ರಾರಂಭ ಮಾಡಿರಲಿಲ್ಲ ಅದಕ್ಕೋಸ್ಕರವಾಗಿ ನಾನು ಮತ್ತು ನಮ್ಮ ಇಂಧನ ಪ್ರಧಾನ ಕಾರ್ಯದರ್ಶಿಗಳು ಗೌರವ್ ಗುಪ್ತ ಅವರು ಇಲ್ಲಿದ್ದಾರೆ ನಾವು ಅಂದಿನ ಕೇಂದ್ರ ಸಚಿವರ ಹತ್ರ ಹೋಗಿ ಅವತ್ತು ಭೇಟಿ ಮಾಡಿ ಇದಕ್ಕೆ ತಾವು ಈ ರಿನ್ಯೂವಲ್ ಮಾಡಿ ಕೊಡಬೇಕೆಂಬುದಾಗಿ ಹೇಳಿದಾಗ ಸುಮಾರು ಹೆಚ್ಚಿಗೆ ಅವತ್ತಿದ್ದಕ್ಕಿಂತ ಸುಮಾರು ಹೆಚ್ಚಿನ ಒಂದು ಇಂಧನ ಇದನ್ನು ಮಾಡಲಿಕ್ಕೆ ಅವರು ಅನುಮತಿಯನ್ನು ಕೊಟ್ಟಿದ್ದರು ನಮ್ಮ ಮುಖ್ಯಮಂತ್ರಿಯವರು ಅದನ್ನ ರಾಜ್ಯ ಸಂಪುಟ ಸಭೆಯಲ್ಲಿ ನಮಗೆ ಅದಕ್ಕೆ ಅನುಮತಿಯನ್ನು ಕೊಟ್ಟು ಈ ಚಾಲನೆಯನ್ನು ಮಾಡುವಂತ ಕೆಲಸಗಳನ್ನು ಮಾಡಿದ್ದೀವಿ ಬಹುಶಃ ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿದ್ದು ಸುಮಾರು ಎರಡು ಸಾವಿರದ ನಾನೂರು ಮೆಗಾವಾಟು ಈ ಪ್ರಥಮ ಬಾರಿಗೆ ಈಗ ಮಾಡುವಂತ ಕೆಲಸಗಳನ್ನು ಮಾಡಿದೀವಿ ಗೊತ್ತಿರುವ ಗೊತ್ತಿರುವಂಗೆ ಇದಕ್ಕೆ ನಮ್ಮ ಸಬ್ಸ್ಟೇಷನ್ಗಳು ಬೇಕಾಗಿದೆ ಕೃಷಿಗೆ ಯಾವ ಸಬ್ಸ್ಟೇಷನ್ಗಳಿದೆ ಅದನ್ನ ಗುರುತು ಮಾಡಿ ನಮ್ಮ ಕೆಪಿಟಿಸಿ ಎಲ್ ಅವರು ಸಮೇತ ನಮ್ಮ ಪಂಗಡಿ ಪಾಂಡೆ ಅವರು ಇರ್ಬೋದು ಎಲ್ಲ ಎಸ್ಕಾಂ ಎಂ ಡಿಗಳು ಅಧ್ಯಕ್ಷರುಗಳು ಆಸಕ್ತಿ ವಹಿಸಿ ಇವತ್ತು ಈ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಬಹುಶಃ ನಾವು ಇವತ್ತು ಗೌರಿ ಬಂದಿ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಕಾರಣ ಯಾಕಂದ್ರೆ ಹೋಗ್ಬಿಟ್ರೆ ಕೋಲಾರ ಜಿಲ್ಲೆ ನೀರಾವರಿ ಅವಶ್ಯಕತೆ ಇದೆ ಪಂಪ್ ಇಲ್ಲಿ ಬೇಕಾಗಿದೆ ಎಂಬ ಉದ್ದೇಶದಿಂದ ಇವತ್ತು ಗೌರಿ ಬುದ್ಧರ್ಗರಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಡಾಕ್ಟರ್ ಸುಧಾಕರ್ ಅವರು ಬಹುಶಃ ಸುಧಾಕರ್ ಅವರು ಭಾರಿ ಆಸಕ್ತಿಯನ್ನು ವಹಿಸಿದ್ದಾರೆ ಇವತ್ತು ನಮ್ಮೊಟ್ಟಿಗೆ ನಮ್ಮ ರಾಜೇಗೌಡರು ಇದ್ದಾರೆ ಬಹುಶಃ ಅವರು ಕಡಿಲ್ದು ಚೇರ್ಮನ್ ಆಗಿದ್ದಾರೆ ಅದೇ ರೀತಿ ಎಮ್ ಎಲ್ ಎ ಆಗಿದ್ದಾರೆ ಕಡೀಲ್ ಚೇರ್ಮನ್ ಆಗಿದ್ದಾರೆ ಅದೇ ರೀತಿಯಲ್ಲಿ ಇವತ್ತು ಅವರು ಸಮೇತ ಆಸಕ್ತಿಯನ್ನು ವಹಿಸಿಕೊಂಡಿದ್ದಾರೆ ಬಹುಶಃ ನಾನು ಒಂದು ಮಾತು ಹೇಳ್ತೀನಿ ಇವತ್ತು ಸಾಕಷ್ಟು ಜನ ಎಲ್ಲರೂ ಇವತ್ತು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅದರಲ್ಲಿ ಸಮೇತ ಇವತ್ತು ಈ ಒಂದು ಯೋಜನೆಗೆ ನಮ್ಮ ಈ ಕ್ಷೇತ್ರದ ಶಾಸಕರು ಬಹುಶಃ ನಾವು ಗೌರಿ ಗುದೂರ್ನದಲ್ಲಿ ಮಾಡಬೇಕಾದ್ರೆ ನಾವು ಹಿಂದೆ ಮುಂದೆ ಆದ್ರ ವಿಚಾರ ಯೋಚನೆ ಮಾಡಲೇ ಇಲ್ಲ ಯಾಕೆಂದ್ರೆ ನನ್ಗೆ ಗೊತ್ತಿದೆ ಗೌಡರು ಶಕ್ತಿವಂತರು ಡಿಸ್ಟ್ರಿಕ್ ಇನ್ಚಾರ್ಜ್ ಮಿನಿಸ್ಟರ್ ಶಕ್ತಿವಂತರಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಶಿವಶಂಕರ್ ರೆಡ್ಡಿ ಅವರು ಅವರು ನನ್ನ ಸಹೋದಯಾಗಿದ್ದರು ಇಂತ ಎಲ್ಲರೂ ಇರುವಾಗ ಈ ಯೋಜನೆಯನ್ನ ಇಲ್ಲಿ ಪ್ರಾರಂಭ ಮಾಡಿದ್ವಿ ಹೇಳಿದ್ರೆ ಬಹುಶಃ ಇದನ್ನು ಇಡೀ ರಾಜ್ಯದ ಜನ ನೋಡುತ್ತಾ ಇದ್ದಾರೆ ಇವತ್ತು ನಮ್ಮ ಕೆ ಎಚ್ ಪಾಟೀಲ್ ಅವರು ಸಮೇತ ಇದೊಂದು ಈ ಒಂದು ಇದರಲ್ಲಿ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ ಬಹುಶಃ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗವಹಿಸಿದ್ದಾರೆ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ನಾವು ಮುಖ್ಯಮಂತ್ರಿ ಅವರು ಇದನ್ನು ಮಾಡಿದ್ರೆ ಇಂಥ ಒಳ್ಳೆ ಯೋಜನೆಗೆ ಇಡೀ ರಾಜ್ಯದಲ್ಲಿ ಜನ ನಮ್ಮ ಎಲ್ಲರೂ ಮುಂದೆ ಬಂದ್ಬಿಟ್ಟು ಶಾಸಕರು ಮುಂದೆ ಬಂದ್ಬಿಟ್ಟು ಎಲ್ಲಿ ಎಲ್ಲಿ ಸಿ ಯೋಜನೆಯನ್ನ ಇವತ್ತು ಮಾಡಬೇಕೆಂಬುದಾಗಿ ಹೇಳ್ತಾ ಇದೀವಿ ಇವತ್ತು ನಾವು ವೆರಿ ಈ ಇರುವ ಸಬ್ಸ್ಟೇಷನ್ ವಿಚಾರ ಮಾಡ್ತಾ ಇದೀವಿ ಮಾತಾಡ್ತಾ ಇದೀವಿ ಒಂದೊಂದು ವರ್ಷಕ್ಕೆ ಈ ವರ್ಷ ಸುಮಾರು ಹಂಡ್ರೆಡ್ ಸಬ್ಸ್ಟೇಷನ್ ಮಾಡ್ತಾ ಇದೀವಿ ಅದೇ ರೀತಿಯಲ್ಲಿ ಮುಂದೆ ಬರುವ ದಿವಸಗಳಲ್ಲಿ ಹೆಚ್ಚಿಗೆ ಸಬ್ಸಿಡೀಸಿಗಳನ್ನು ಮಾಡಿ ಹೆಚ್ಚಿನ ಕಂಡಕ್ಟ್ ಲೈನ್ಗಳನ್ನ ಮಾಡಿ ಹೆಚ್ಚಿನ ಈ ರೀತಿಯ ಯೋಜನೆಯನ್ನು ಮಾಡಿ ಬಹುಶಃ ರಾಜ್ಯ ಸರ್ಕಾರದ ಇವತ್ತು ಈ ಕೃಷಿ ಪಂಪ್ಸೆಟ್ಗಳಿಗೆ ಸುಮಾರು ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನಿಮಗೆ ಆಶ್ಚರ್ಯ ಇರುವುದು ನಮಗೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ರೈತರಿಗೆ ಕೃಷಿ ಎಲೆಕ್ಟ್ರಿಸಿಟಿ ಸಬ್ಸಿಡಿ ಕೊಡ್ತಾ ಇದ್ದಾರೆ ಅದು ಯಾವ ರೀತಿ ಸಬ್ಸಿಡಿ ಕೊಡ್ತಾರೆ ಅಂತ ಬಿಟ್ರೆ ನಮ್ಮ ಮುಖ್ಯಮಂತ್ರಿ ಅವರು ಇವರೆಲ್ಲ ಹೇಳ್ತಾರಲ್ಲ ಯೋಜನೆಗಳಿಲ್ಲ ಕಾರ್ಯಕ್ರಮಗಳಿಲ್ಲ ಅಂತ ಬಿಟ್ಟು ನಮ್ಮ ಮುಖ್ಯಮಂತ್ರಿಯವರು ಯಾವುದೇ ಯೋಜನೆ ಮಾಡಬೇಕಾದ್ರೆ ಅದನ್ನ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿ ನಮ್ಮ ಸಿಗಲ್ಲ ಒಂದು ತಿಂಗಳು ಮೊದಲೇ ಆ ದುಡ್ಡು ಬರುವಂತ ಕೆಲಸ ತಾವು ಮಾಡಿದ್ರೆ ಸರ್ ನಾವೆಲ್ಲ ತಮಗೆ ಅಪಾರಿ ಆಗಿದ್ದೀವಿ ಎಂಬ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಬೇರೆಯವರಂಗೆ ಸುಮ್ಮನೆ ಘೋಷಣೆ ಮಾಡೋದು ಆದ್ರೆ ದುಡ್ಡು ಇಡದೆ ಸಾಲ ಇಟ್ಟುಬಿಟ್ಟು ಬಿಲ್ ಕೊಡದೆ ಹೋಗುವಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇಲ್ಲ ಎಲ್ಲದಕ್ಕೂ ಮಾಡ್ತಾ ಮಾಡ್ತಾ ಇದಾರೆ ಎಂಬ ಮಾತನ್ನು ಹೇಳಿ ಬಹುಶಃ ಮೊನ್ನೆ ತಾನೇ ನಮ್ಮ ಇಂಧನ ಸಚಿವರು ಕೇಂದ್ರದವರು ಬಂದಿದ್ದರು ಅವ್ರು ನಮಗೆ ಆಶ್ವಾಸನೆ ಕೊಟ್ಟರು ಏನಂತ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಗೊತ್ತಿದೆ ಈ ಸ್ಮಾರ್ಟ್ ಮೀಟ್ ವಿಚಾರದಲ್ಲಿ ಆರ್ಡಿ ಎಸ್ ಎಸ್ ಸ್ಕೀಮು ನಾವು ಅವ್ರಿಗೆ ಹೇಳಿದ್ವಿ ಸರ್ ಎಲ್ಲಾ ಕಡೆನೂ ಸಮೇತ ತಾವು ಆರ್ಡಿ ಎಸ್ ಎಸ್ ಸ್ಕೀಮ್ ಮಾಡಿದಿರ ನಮ್ಮ ಕರ್ನಾಟಕ ಮತ್ತು ತೆಲಂಗಾಣ ಎರಡೇ ರಾಜ್ಯದಲ್ಲಿ ಮಾತ್ರ ಆರ್ಡಿ ಎಸ್ ಎಸ್ ಸ್ಕೀಮ್ ಮಾಡಲಿಲ್ಲ ಅದರಿಂದ ನಮಗೆ ಸ್ವಲ್ಪ ಹೊರೆ ಆಗ್ತಾ ಇದೆ ಇವತ್ತು ಸ್ಮಾರ್ಟ್ ಮೀಟ್ ನ ಮಾಡಿ ಅಂತ ಹೇಳಿದವರೇ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಬೋರ್ಡ್ ರೆಗ್ಯುಲೇಟರಿ ಅಥಾರಿಟಿ ಕರ್ನಾಟಕ ರೆಗ್ಯುಲೇಟರಿ ಅಥಾರಿಟಿ ಅವರೇ ಹೇಳಿದ್ರು ಅದರ ಪ್ರಕಾರ ನಾವು ಈಗಾಗಲೇ ಮಾಡಿದ್ವಿ ಅದು ಕೋರ್ಟ್ ಮುಂದ್ಗಡೆ ಇದೆ ಕೆಲವರು ಆಪಾದನೆ ತಗೊಂಡು ಹೋಗಿದ್ದಾರೆ ಅದಕ್ಕೆ ನಾನು ಅದರ ವಿಚಾರ ಹೆಚ್ಚಿಗೆ ಹೇಳುವುದಿಲ್ಲ ಆದರೆ ಆರ್ ಡಿ ಎಸ್ ಎಸ್ ಸ್ಕೀಮ್ ಬಂದ್ರೆ ಅದಕ್ಕೆ ಕೆಲವು ಸಲಹೆಗಳನ್ನು ಕೇಂದ್ರದಿಂದ ಕೊಟ್ಟಿದ್ದಾರೆ ನಾವು ನಮ್ಮ ಮುಖ್ಯಮಂತ್ರಿ ಒಟ್ಟಿಗೆ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಸ್ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡು ಆದಷ್ಟು ಬೇಗನೆ ಆರ್ ಡಿ ಎಸ್ ಎಸ್ ಸ್ಕೀಮ್ ಅನ್ನು ತರುವಂತ ಕೆಲಸ ಮಾಡ್ತೀವಿ ಎಂಬ ಹೇಳ್ತಾ ಇದೀವಿ ಇದರಿಂದ ಇವತ್ತು ಯಾವ ಎಸ್ಕಾಂಸ್ ಇದೆ ಅವರಿಗೆ ಮೂಲಭೂತ ಸೌಕರ್ಯವನ್ನು ಮಾಡಬೇಕಾದ್ರೆ ಡಿ ಎಸ್ ಸ್ಕೀಮ್ ಅಂದ್ರೆ ಶೇಕಡ ಅರವತ್ತರಷ್ಟು ಹಣ ಕೇಂದ್ರ ಸರ್ಕಾರದ ಬರ್ತದೆ ನಾವು ಲೈನ್ ಮಾಡಲಿ ಸಬ್ಸ್ಟೇಷನ್ ಮಾಡಲಿ ಪ್ರತಿಯೊಂದಕ್ಕೆ ಬರ್ತದೆ ಈಗ ನಮಗೆ ಇದು ಬರ್ತಾ ಇಲ್ಲ ಅದನ್ನ ಬರುವಂಗೆ ಮಾಡ್ತೀವಿ ಮತ್ತೆ ಸ್ಮಾರ್ಟ್ ಮೀಟರ್ ಇವತ್ತಲ್ಲ ನಾಳೆ ಇಡೀ ರಾಜ್ಯದಲ್ಲಿ ಎಲ್ಲ ಸ್ಮಾರ್ಟ್ ಮೀಟರ್ ಆಗಬೇಕು ಅಂತ ಇಟ್ಬಿಟ್ಟು ಆದೇಶ ಕೊಟ್ಟಿದ್ದಾರೆ ಇವತ್ತು ಏನಾಗಿದೆ ಅಂತ ಇಟ್ಬಿಟ್ರೆ ನಾವು ಯಾಕೆ ಮಾಡಲಿಲ್ಲ ಹೆಸರು ಅವರಿಗೆ ನಮ್ಮ ಲೋಕಲ್ ಬಾಡೀಸು ನಮ್ಮ ಪಂಚಾಯತ್ ರಾಜ್ ಇಂದೆಲ್ಲ ಬಿಲ್ಗಳು ಬಾಕಿ ಇತ್ತು ಆಗ ಕೇಂದ್ರ ಸರ್ಕಾರದವರು ಆರ್ ಡಿ ಎಸ್ ಎಸ್ ಗೆ ಒಂದು ಕಂಡೀಷನ್ ಹಾಕಿದ್ರು ಏನಂತ ಹೇಳಿದ್ರೆ ನೀವೆಲ್ಲ ಬಿಲ್ಗಳನ್ನ ಅವರಿಗೆ ಕೊಟ್ಟ ಮೇಲೆ ಎಸ್ಕಾಂಸಿ ಕೊಟ್ಟ ಮೇಲೆ ನಾವು ಒಪ್ತೀವಿ ಅದಕ್ಕೆ ನಾವು ಮೊನ್ನೆ ಅವರಿಗೆ ಕೇಂದ್ರ ಸಚಿವರಿಗೆ ಹೇಳಿದೀವಿ ಸರ್ ಅದು ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ನಾವು ಕೊಡಬೇಕು ನಾವು ಇದೀವಿ ನಾವು ಎಲ್ಲ ಎಸ್ಕೋಮ್ ಡ್ಯೂಸ್ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಕ್ರಮ ತಗೊಳ್ತಾ ಇದೀವಿ ಆದ್ರೆ ನಮಗೆ ಸಮಯಾವಕಾಶ ಬೇಕು ಹೇಳೋದಕ್ಕೆ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ ಎರಡು ಪರ್ಸೆಂಟ್ ಸೆಸ್ ಹಾಕಿ ಹರಿಯಾಣದಲ್ಲಿ ಅದೇ ತರ ಮಾಡಿದೀವಿ ಆ ಸೆಸ್ನ ಆಗಿ ಇಟ್ಟು ಡ್ಯೂಸ್ ಕೊಡಿ ಆದ್ರೆ ಒಂದು ಕಂಡೀಷನ್ ಹೇಳ್ಬಿಟ್ರೆ ಇನ್ನು ಹೊಸದಾಗಿ ತಾವು ಎಲೆಕ್ಟ್ರಿಸಿಟಿ ಕೊಡಬೇಕಾದ್ರೆ ಅದು ಪ್ರೀಪೇಯ್ಡ್ ಎಲೆಕ್ಟ್ರಿಸಿಟಿ ಆಗಿರ್ಬೇಕಮ್ಮ ಗವರ್ಮೆಂಟ್ ಆಫೀಸ್ ಇರ್ಬೋದು ಪಂಚಾಯತ್ ಇರ್ಬೋದು ಮುನ್ಸಿಪಾಲ್ಟಿ ಇರ್ಬೋದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ನೀವು ಪ್ರೀಪೇಯ್ಡ್ ಮಾಡಿ ಕೊಡಿ ಎಂಬ ಮಾತನ್ನು ಹೇಳಿದ್ದಾರೆ ಬಹುಶಃ ಈ ಮುಂದೆ ಬರುವ ದಿವಸಗಳಲ್ಲಿ ಅದನ್ನ ಮಾಡುತ್ತೀವಿ ಎಂಬ ಒಂದು ಭರವಸೆಯನ್ನು ಕೊಡ್ಲಿಕ್ಕೆ ನನಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಮುಖ್ಯಮಂತ್ರಿಯವರು ಮತ್ತೆ ಕ್ಯಾಬಿನೆಟ್ ಆ ಡಿಸಿಷನ್ ತಕೋಬೇಕಾಗಿ ಮುಖ್ಯಮಂತ್ರಿಯವರು ಮತ್ತೆ ನನ್ನ ಕ್ಯಾಬಿನೆಟ್ ಸಹೋದರಿ ನಾನು ಮನವಿ ಮಾಡ್ತೀನಿ ದಯವಿಟ್ಟು ನೀವು ಅದನ್ನು ಒಪ್ಪಿ ಆರ್ ಡಿ ಎಸ್ ಎಸ್ ಬರುವಂಗೆ ಕೆಲಸ ಮಾಡಬೇಕೆಂಬುದಾಗಿ ಹೇಳ್ತಾ ಇದೆ ಇದೇ ರೀತಿಯಲ್ಲಿ ನಮ್ಮ ಸುಬ್ಬಾರಡ್ಡಿ ಅವರು ಸಮೇತ ಇದ್ದಾರೆ ನಮ್ಮ ಬಾಗೇಪಳ್ಳಿ ಶಾಸಕರು ಮತ್ತೆ ಈಗ ನಮ್ಮ ಇವರು ನಮ್ಮ ಪ್ರದೀಪ್ ಈಶ್ವರ ಅವರು ನಮ್ಮ ಎಂ ಎಲ್ ಸಿಗಳು ಅನಿಲ್ ಕುಮಾರ್ ಇದ್ದಾರೆ ಎಲ್ಲ ಬೇರೆ ಬೇರೆ ಡಿಟಿ ಶ್ರೀನಿವಾಸ್ ಅವರಿದ್ದಾರೆ ಎಂ ಎಲ್ ಸಿ ಎಸ್ ಡಿಟಿ ಶ್ರೀನಿವಾಸ್ ಅವರಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಐ ಟಿ ಬಿಟಿ ಕಾರ್ ಕೌರ್ ಅವರು ಇದ್ದಾರೆ ಎಲ್ಲದಕ್ಕಿಂತ ಮಿಗಿಲಾಗಿ ಮಂಜುಳ ಅವರು ಇದ್ದಾರೆ ಎಲ್ಲ ಜನಪ್ರತಿನಿಧಿಗಳಿಗೂ ಸಮೇತ ಜಿಲ್ಲಾ ಪಂಚಾಯತ್ ಇರ್ಬೋದು ಮುನ್ಸಿಪಾಲ್ಟಿ ಇರ್ಬೋದು ಅವರೆಲ್ಲ ಸಹಕಾರ ಕಳ್ಕೊಂಡು ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಮಾಧ್ಯಮದ ಮಿತ್ರರು ಮಾಧ್ಯಮದಲ್ಲಿ ನಮಗೆ ಪ್ರಚಾರ ಬಂದ್ರೆ ನಮಗೆ ಇದು ಬರೋದು ಇವತ್ತು ನಾವು ಸರ್ಕಾರಿ ಲ್ಯಾಂಡ್ ಎಲ್ಲಿ ಇದ್ರು ಸಮೇತ ಅದು ಫ್ರೀ ಆಗಿ ಕೊಡಿ ಎಂಬುದಾಗಿ ಈಗಾಗಲೇ ನಮ್ಮ ಕ್ಯಾಬಿನೆಟ್ ಅಲ್ಲಿ ಆದೇಶ ಕೊಟ್ಟಿದ್ದಾರೆ ಆದ್ರೆ ಎಲ್ಲಾ ಕಡೆ ನಮಗೆ ಲ್ಯಾಂಡ್ ಸಿಗ್ತಾ ಇಲ್ಲ ಆದ್ರಿಂದ ಖಾಸಗಿ ಲ್ಯಾಂಡ್ ಇದ್ರ ಸಮೇತ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಕಾರ ಕೊಡಬೇಕು ಅಂತ ಮಾಡಿದ್ವಿ ಎರಡೆರಡು ವರ್ಷಕ್ಕೆ ಅದು ಹೆಚ್ಚಿಗೆ ಮಾಡ್ತಾ ಇದ್ವಿ ಈಗ ಮುಂದೆ ತಾನೇ ನಾವು ಇದಕ್ಕೆ ಹೋಗಿದ್ವಿ ಪಾವಗಡಕ್ಕೆ ಪಾವಗಡಕ್ಕೆ ಹೋದಾಗ ಬಹುಶಃ ಇಡೀ ಹಿಸ್ಟ್ರಿಯಲ್ಲಿ ಪಾವಗಡ ಒಂದು ಸೋಲಾರ್ ಪಾರ್ಕ್ ಬರಲೇ ಇಲ್ಲ ಆ ಸೋಲಾರ್ ಪಾರ್ಕ್ ನೋಡದೆ ನಾನು ಹೋಗಿದೆ ನಮ್ಮ ಶಿವಕುಮಾರ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಬಂದಿದ್ದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾಗ ಮತ್ತೆ ಎನರ್ಜಿ ಮಿನಿಸ್ಟರ್ ಡೆಪ್ಯೂಟಿ ಶಿವಕುಮಾರ್ ಇದ್ದಾಗ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಈಗ ಆಗಿರ್ಲಿಲ್ಲ ಆಗ ಎನರ್ಜಿ ಮಿನಿಸ್ಟರ್ ಆಗಿದ್ದರು ಅಲ್ಲಿ ನಾವು ಹೋದಾಗ ರೈತರು ಬಂದು ನಮಗೆ ಒಂದು ಮಾತು ಹೇಳ್ತಾರೆ ನೀವು ಹತ್ತು ಸಾವಿರ ಎಕರೆ ನಾವು ಕೊಟ್ಟಿದ್ದೀವಿ ನಿಮಗೆ ಇನ್ನೊಂದು ಹತ್ತು ಸಾವಿರ ಎಕರೆ ಕೊಡ್ಲಿಕ್ಕೆ ರೆಡಿ ಇದೇನೆ ನೀವು ಎಲ್ಲಿಯಾದ್ರು ಕೇಳಿದ್ರ ರೈತರೇ ಬಂದ್ಬಿಟ್ಟು ಯಾಕೆ ನಾವು ಅವ್ರ ಲ್ಯಾಂಡ್ ಪರ್ಚೇಸ್ ಮಾಡ್ತಾ ಇಲ್ಲ ಲೀಸಿಗೆ ತಗೊಳ್ತಾ ಇದೀವಿ ವರ್ಷ ವರ್ಷ ಲೀಸ್ ಕೊಡ್ತೀವಿ ಅವರಿಗೆ ಆ ಲೀಸ್ ಆದ್ಮೇಲೆ ಲ್ಯಾಂಡ್ ಅವರಿಗೆ ವಾಪಸ್ ಹೋಗ್ತದೆ ಆ ಉದ್ದೇಶದಿಂದ ಇನ್ನೊಂದು ಹತ್ತು ಸಾವಿರ ಮಾಡ್ಲಿಕ್ಕೆ ಈಗಾಗಲೇ ನಮ್ಮ ಡ್ರಾಪ್ಲೆ ರಾಜೇಗೌಡರು ನಮ್ಮ ಎಂ ಡಿ ಅವರು ಎಲ್ಲ ಈಗಾಗಲೇ ಕ್ರಮ ತಗೊಂಡಿದ್ದಾರೆ ತಗೊಳ್ತಾ ಇದಾರೆ ಬಹುಶಃ ಆ ಕಾರ್ಯಕ್ರಮ ಸಮೇತ ಮಾಡ್ತೀವಿ ಅದ್ರಲ್ಲಿ ವಿಶೇಷ ಏನಂತ ಹೇಳಿದ್ರೆ ನಾವು ಹೋದಾಗ ಮುಖ್ಯಮಂತ್ರಿಯವರೇ ತಾವು ತಾವೊಂದು ಮಾವಿನ ಗಿಡ ಅಲ್ಲಿ ನೆಟ್ಟಿದ್ರ ಸರ್ ತಾವೊಂದು ಮಾವಿನ ಗಿಡ ನಟ್ಟಿದ್ರೆ ಆ ಪಾವಗಡದಲ್ಲಿ ಆ ಸೋಲಾರಿದಲ್ಲಿ ಈಗ ಅದು ಕಾಯಿ ಬಂದ್ಬಿಟ್ಟು ಹಣ್ಣಾಗಿದೆ ಮುಖ್ಯಮಂತ್ರಿಯವರೇ ಅಂತ ಇದು ಮಾಡಬೇಕು ಎಂಬುದಾಗಿ ಆ ಗ್ರಾಮಸ್ಥರು ನಮ್ಮಲ್ಲಿ ಭೇಟಿಗೆ ಇಟ್ಟಿದ್ದಾರೆ ನೀವು ಹೋಗಿ ನಿಮ್ಮ ಕೈಯಲ್ಲಿ ಏನ್ ಕೆಲಸ ಮಾಡಿದ್ರೆ ದಯವಿಟ್ಟು ನಾವು ನಿಮ್ಮನ್ನು ಅಲ್ಲಿ ಬರಬೇಕು ಎಂಬುದಾಗಿ ತಮ್ಮಲ್ಲಿ ಕಳ್ಕೊಂಡು ನಮ್ಮ ಪುಡ್ಸಾಮಿಗೌಡ್ರು ಬಹುಶಃ ಇವತ್ತು ನಾವು ಇವತ್ತು ಈ ಯೋಜನೆ ಮಾಡ್ತಾ ಇದ್ದೀವಿ ಬಹುಶಃ ಅವರು ಈ ಜಿಲ್ಲೆಗೆ ಬರಬೇಕಾದ್ರೆ ಬಹುಶಃ ಸರಿ ಇರ್ಬೋದು ಅವರು ಸೋಲಾರ್ ಮಾಡಿ ಪಾರ್ಕ್ ಮಾಡಲಿಕ್ಕೆ ಬಂದವರು ಅವರು ಇವತ್ತು ಅವರು ಸಮೇತ ಸಾಕಷ್ಟು ಮಾಡ್ತಾ ಇದಾರೆ ನಾನೊಂದು ಮಾತು ಹೇಳ್ತೀನಿ ಇವತ್ತು ನಾವು ಸೂರ್ಯ ದೇವರ ಪ್ರತಿಯೊಬ್ಬರು ನಾವು ನಮಸ್ಕಾರ ಮಾಡ್ತೀವಿ ಪೂಜೆ ಮಾಡ್ತೀವಿ ಇವತ್ತು ಸೂರ್ಯ ನಮಗೆ ಇಷ್ಟೊಂದು ನ್ಯಾಚುರಲ್ ಆಗಿ ಇಂತ ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದಾರೆ ನಾವು ಅದನ್ನು ಉಪಯೋಗಿಸ್ಕೊಳ್ಳೋದ ಸಂದರ್ಭದಲ್ಲಿ ಹೇಳಿ ಬಹುಶಃ ಪಿ ಎಂ ಸೂರ್ಯಗಾರರು ನಮ್ಮಲ್ಲಿ ಬೇಡಿಕೆ ಕಡಿಮೆ ಆಗಿದೆ ಯಾಕಂದ್ಬಿಟ್ರೆ ನಾವು ಗೃಹಜ್ಯೋತಿ ಕಾರ್ಯಕ್ರಮ ಕೊಡ್ತಾ ಇದೀವಿ ಇನ್ನೂರು ಮೀಟರ್ ತನಕ ಅವರೇ ಅವರಿಗೆಲ್ಲ ಫ್ರೀ ಕೊಡ್ತಾ ಇದೀವಿ ಅದರಿಂದ ಸೂರ್ಯಗರಿಗೆ ಹೆಚ್ಚಿಗೆ ಬೇಡಿಕೆ ಬರ್ತಾ ಇಲ್ಲ ಆದರೂ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ ಪ್ರತಿಯೊಬ್ಬರು ಮನೆ ಮೇಲೆ ಸೂರ್ಯಗರ ಹಾಕೋಬೇಕು ಯಾಕಂದ್ಬಿಟ್ರೆ ನಿಮಗೆ ಹೆಚ್ಚಿಗೆ ಉತ್ಪಾದನೆ ಬಂದ್ರೆ ನಮ್ಮ ಎಸ್ಕೊಸಿ ಕೊಡಬಹುದು ರಾತ್ರಿ ಹೊತ್ತು ನಾವು ಎಸ್ಕಾಂಸ್ ಅವ್ರು ನಿಮಗೆ ಕೊಡ್ತೀವಿ ಹೆಚ್ಚಿಗೆ ಬಂದ್ರೆ ಅದಕ್ಕೆ ದುಡ್ಡು ಸಮೇತ ಕೊಡ್ತೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅದು ಸಮೇತ ತಾವು ಹೆಚ್ಚಿಗೆ ಪ್ರಯೋಜನ ಪಡಿಬೇಕೆಂಬುದಾಗಿ ಹೇಳಿ ಬಹುಶಃ ನಾನು ನನ್ನ ಮಾತಲ್ಲಿ ಮುಖ್ಯಮಂತ್ರಿ ಅವರಿಗೆ ನಾನು ಎಷ್ಟೇ ಹೇಳಿದ್ರು ಮಾತನ್ನು ಮುಗೋದಿಲ್ಲ ಅದರಿಂದ ನಿಮಗೆ ಅನಂತ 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 ಧನ್ಯವಾದಗಳನ್ನ ಹೇಳಿ ಈ ರೈತರ ಒಂದು ಅಸಮ ಮುಖ ನೋಡಲಿಕ್ಕೆ ಅಸನವಾದ ಮುಖ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ತಮಗೆ ವಂದಿಸಿ ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನಾನು ವಂದಿಸಿ ಮುಖ್ಯವಾಗಿ ಇಲ್ಲಿ ಬಂದವರು ತಾವು ಇಷ್ಟು ಹೊತ್ತು ತಾವು ಎಲ್ಲ ಇದ್ದೀರಾ ನಮಗೆ ಹೆದರಿಕೆ ಆಗ್ತದೆ ಏನಂತ ಹೆಚ್ಚು ಜನ ಬಂದುಬಿಟ್ರೆ ನಾವು ಸ್ಟ್ಯಾಂಪ್ ಏಡ್ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಏನು ಹೇಳ್ತಾರೆ ಮುಖ್ಯಮಂತ್ರಿ ಹೋದಲ್ಲೆಲ್ಲ ಜಾಸ್ತಿ ಜನ ಬರ್ತಾರೆ ಸ್ಟ್ಯಾಂಪ್ಬಿಟ್ಟು ಆಗಬಾರ್ದು ಉದ್ದೇಶದಿಂದ ಇವತ್ತು ಆದರೂ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಾ ತಮಗೆಲ್ಲ ಒಳ್ಳೇದಾಗಲಿ ಎಂಬುದಾಗಿ ಮಾತನ್ನು ಹೇಳಿ ಮಾಧ್ಯಮದವರಿಗೆ ನನ್ನ ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ